ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ನಿಮಗೆ ಇಲ್ಲಿ ತನಕ ಬಹಳ ಅದ್ಭುತವಾಗಿರ್ತಕ್ಕಂಥ ವಿಡಿಯೋಗಳನ್ನ ಕೊಡ್ತಾಯಿದ್ವಿ. ಅದರಲ್ಲಿ ಜಾಸ್ತಿಯಾಗಿ ಮಾಂತ್ರಿಕ ಪರಿಹಾರಗಳು ಇಂಥದ್ದೆಲ್ಲ ಹೇಳ್ತಾಯಿದ್ವಿ. ಈಗ ಕಳೆದ ಸಂಚಿಕೆಯಿಂದ ಸ್ವಲ್ಪ ದೇವಾಲಯಗಳ ಬಗ್ಗೆ, ಅಂದರೆ ತುಂಬ ಅದ್ಭುತವಾಗಿರ್ತಕ್ಕಂಥ ದೇವಾಲಯಗಳು, ಸುಮ್ಮನೆ ಯಾರೋ ಒಬ್ಬರು ಸೃಷ್ಟಿ ಮಾಡಿಬಿಟ್ಟು ಒಂದಷ್ಟು ದುಡ್ಡು ಮಾಡೋಕ್ಕೆ ಅಂತ ಮಾಡ್ಕೊಂಡಿರೋವಂಥ ಸ್ಥಳಗಳಲ್ಲ. ಅದ್ಭುತ ಶಕ್ತಿ, ಅದ್ಭುತ ದರ್ಶನ, ಸಾಕ್ಷಾತ್ ದೇವಾನುದೇವತೆಗಳು ನೆಲೆಸಿರುವಂಥ ಒಂದು ಸ್ಥಳ ಯಾವುದಿದೆ ಅದ್ರ ಬಗ್ಗೆ ಅಷ್ಟೇ ನಾವು ನಿಮಗೆ ಈ ಒಂದು ನಮ್ಮ ಚಾನಲಲ್ಲಿ ತಿಳಿಸ್ಕೊಡ್ತೀವಿ. ಅಂತಹ ಅದ್ಭುತ ಕ್ಷೇತ್ರ ಅಂತ ಹೇಳಿದ್ರೆ, ನಾವು ಸ್ವತಃ ಹೋಗಿ ಸಿದ್ಧಿ ಮಾಡಿಕೊಂಡು ಹಲವಾರು ದಿನಗಳ ಕಾಲ ಅಲ್ಲೇ ಉಳ್ಕೊಂಡು ಅಲ್ಲಿರುವಂತಹ ಸಂಪೂರ್ಣ ಶಕ್ತಿಯನ್ನು ಪಡ್ಕೊಂಡು ಒಂದಷ್ಟು ಜನಗಳಿಗೆ ಪರಿಹಾರವನ್ನು ಕೊಡುವಂತಹ ಮಹಾ ಒಂದು ಕ್ಷೇತ್ರ, ತುಂಬ ಅದ್ಭುತವಾಗಿರ್ತಕ್ಕಂಥ ಕ್ಷೇತ್ರ. ಈ ಕ್ಷ ಈ ಒಂದು ಕ್ಷೇತ್ರದಲ್ಲಿ ಮಹಾಮಾಯೆ, ಮಹಾಶಕ್ತಿ ಸ್ವರೂಪಿಣಿಯಾಗಿರ್ತಕ್ಕಂಥ ಪಾರ್ವತಿ ಮಹಾಕಾಳಿಯ ಅವತಾರದಲ್ಲಿ ಇರ್ತಕ್ಕಂಥ ಒಂದು ದೇವಿ ನೆಲೆಸಿದ್ದಾಳೆ. ಇದು ಬಹಳ ಒಂದು ರಹಸ್ಯವಾಗಿರ್ತಕ್ಕಂಥ, ಬಹಳ ಒಂದು ಶಕ್ತಿಯಿಂದ ತುಂಬಿರ್ತಕ್ಕಂಥ ಒಂದು ಕ್ಷೇತ್ರ. ಈ ಕ್ಷೇತ್ರದ ಬಗ್ಗೆ ನೀವು ಕರೆಕ್ಟಾಗಿ ನೀವು ಅದರ ವಿಚಾರವನ್ನು ತಿಳ್ಕೊಂಡ್ಬಿಟ್ರೆ ನಿಮಗೆ ಗೊತ್ತಾಗುತ್ತೆ. ದೇವಿ ಕಾಮಾಖ್ಯ ತಾಯಿ ನೆಲೆಸಿರ್ತಕ್ಕಂಥ ಕ್ಷೇತ್ರ ಬಹಳ ಅದ್ಭುತವಾಗಿರ್ತಕ್ಕಂಥ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಯೋನಿ ಪೂಜೆಯನ್ನು ಮಾಡ್ತಾರೆ. ಆ ಒಂದು ಯೋನಿ ಪೂಜೆ ಅಂತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಮಹಾ ಪಾರ್ವತಿಯ ಗುಪ್ತಾಂಗ ಆಗಿರ್ತಕ್ಕಂಥ ಆ ಒಂದು ಯೋನಿಯ ಪೂಜೆಯನ್ನು ಈ ಕಾಮಾಕ್ಯ ದೇವಾಲಯದಲ್ಲಿ ಮಾಡ್ತಾರೆ. ಎಷ್ಟು ಅದ್ಭುತ ಅಂದರೆ ವೀಕ್ಷಕರೇ, ಅದರ ಒಂದು ಶಕ್ತಿಯನ್ನು ನೆನೆಸ್ಕೊಂಡ್ರೇ ನಮಗೆ ಬಹಳ ಒಂದು ಒಂದು ದಿಗ್ಭ್ರಮೆ ಆಗಿಬಿಡುತ್ತೆ, ಒಂಥರ ಮೈ ರೋಮಾಂಚನ ಆಗಿಬಿಡುತ್ತೆ, ಮೈಯಲ್ಲೆಲ್ಲ ಶಕ್ತಿ ತುಂಬಿಕೊಂಡೋ ಥರ ಆಗಿಬಿಡುತ್ತೆ. ಅಂತಹ ಅದ್ಭುತವಾಗಿರ್ತಕ್ಕಂಥ ಕ್ಷೇತ್ರ.
ಈ ಕಾಮಾಖ್ಯ ಕ್ಷೇತ್ರದಲ್ಲಿ ಯೋನಿ ಪೂಜೆ ಏನೋ ಮಾಡ್ತಾರೆ, ಕರೆಕ್ಟು, ನೀವೆಲ್ಲ ನೋಡಿರ್ತೀರಾ, ವಿಡಿಯೋಗಳಲ್ಲಿ ನೋಡಿರ್ತೀರಾ, ಅಥವಾ ಡೈರೆಕ್ಟಾಗಿ ಹೋಗಿ ಅಲ್ಲಿ ತಿಳ್ಕೊಂಡಿರ್ತೀರ. ಆದರೆ ಇದೆಲ್ಲ ಏನು ವಿಚಾರ, ಇದೇ ನಿಜಾನ ಇದು ಅಂತಕ್ಕಂಥ ವಿಚಾರಕ್ಕೆ ಬಂದಾಗ ನಾವು ಪುರಾಣ ಕಥೆಗಳನ್ನ ನೋಡ್ತೀವಿ. ಪುರಾಣ ಕಥೆಯಲ್ಲಿ ಏನಾಗುತ್ತೆ, ದೇವಿ ಪಾರ್ವತಿ ತನ್ನ ಒಂದು ಶಿವನನ್ನು ಒಲಿಸ್ಕೋಬೇಕು ಅಂಥೇಳಿ ಈ ಕಾಮಾಖ್ಯ ಕ್ಷೇತ್ರಕ್ಕೆ ಬಂದು ತಪಸ್ಸನ್ನು ಮಾಡುವ ಮಾಡ್ತಾಳೆ. ತಪಸ್ಸನ್ನು ಮಾಡ್ತಾ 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 ಅವಳಿಗೆ ಶಿವ ಆ ಒಂದು ಕ್ಷೇತ್ರದಲ್ಲೇ ಒಲಿಯುವಂಥದ್ದು ಒಂದು. ಇನ್ನು ಇದಕ್ಕಿಂತ ಹಿಂದೆ ಹೋದರೆ ದಾಕ್ಷಾಯಿಣಿ, ಆ ದಾಕ್ಷಾಯಿಣಿ ದೇವಿನ ಮಹಾಸತಿ ಅಂತ ಹೇಳಿ ಕರೀತಾರೆ. ಅದ್ಭುತವಾಗಿರ್ತಕ್ಕಂಥ ದೇವಿ ದಾಕ್ಷಾಯಿಣಿ. ದಕ್ಷ ಬ್ರಹ್ಮನ ಅಂದರೆ ತನ್ನ ತಂದೆಯ ಒಂದು ಯಜ್ಞಕ್ಕೆ ಅಂತ ಹೇಳಿ ಶುಭ ಕಾರ್ಯಗಳಿಗೆ ಹೋದಾಗ ಶಿವನ ಪತ್ನಿ ಅಂತ ಹೇಳಿ ಈ ದಾಕ್ಷಾಯಿಣಿಯನ್ನು ತುಂಬ ಹೀನಾಮಾನವಾಗಿ ಶಿವನನ್ನು ಬೈದಾಗ ಆ ದಾ ದಾಕ್ಷಾಯಿಣಿ ತನ್ನ ಪ್ರಾಣವನ್ನು ತ್ಯಾಗ ಮಾಡಿ ತಾನೇ ಒಂದು ಒಂದು ಅಗ್ನಿಯನ್ನು ನಿರ್ಮಾಣ ಮಾಡಿಕೊಂಡು ಅದರಲ್ಲಿ ಬೀಳುವಂಥ ಸಂದರ್ಭದಲ್ಲಿ ವೀರಭದ್ರೇಶ್ವರ ಬರ್ತಾನೆ. ಆ ಒಬ್ಬ ದಕ್ಷ ಬ್ರಹ್ಮನ ತಲೆಯನ್ನು ಕತ್ತರಿಸಿ ಅಲ್ಲಿರುವಂಥ ಶತ್ರುಗಳನ್ನೆಲ್ಲ ಸಂಹಾರ ಮಾಡ್ತಾನೆ. ಇದ್ರ ಜೊತೆಗೆ ಭದ್ರಕಾಳಿ, ಮಹಾಕಾಳಿ ಎಲ್ಲರೂ ಸೇರ್ಕೊಳ್ತಾರೆ. ಸೇರ್ಕೊಂಡು ಮಹಾಮಹಾಶಕ್ತಿಗಳೆಲ್ಲ ಸೇರಿಕೊಂಡು ಆ ಇಡೀ ಒಂದು ಸಾಮ್ರಾಜ್ಯವನ್ನೇ ನಿರ್ನಾಮ ಮಾಡಿಬಿಡ್ತಾರೆ. ಅಂತಹ ಒಂದು ಸಂದರ್ಭದಲ್ಲಿ ಪರಶಿವ ತುಂಬ ದುಃಖದಲ್ಲಿ, ತುಂಬ ನೋವಲ್ಲಿ ಅಲ್ಲಿಗೆ ಬರ್ತಾನೆ. ಬಂದಾಗ ಈ ಮಹಾಸತಿ ಅರ್ಧಂಬರ್ಧ ಆ ಬೆಂಕಿಯಲ್ಲಿ ಬೆಂದಿರ್ತಾಳೆ. ಆ ಮಹಾಸತಿಯನ್ನು ತಗೊಂಡು ತನ್ನ ಹೆಗಲ ಮೇಲೆ ಹಾಕ್ಕೊಂಡು ಶಿವತಾಂಡವ, ಭಾರಿ ಉಗ್ರವಾಗಿರ್ತಕ್ಕಂಥ ಒಂದು ನೃತ್ಯ ಅದು. ಆ ಒಂದು ನೃತ್ಯವನ್ನು ಮಾಡ್ತಾ ಪ್ರಪಂಚ ಪರ್ಯಟನೆಯನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಆವಾಗ ದೇವನು ದೇವತೆಗಳೆಲ್ಲ ತೀರ್ಮಾನ ಮಾಡ್ತಾರೆ, ಶಿವ ಇದೇ ರೀತಿ ತನ್ನ ಈ ಒಂದು ಭಯಂಕರವಾಗಿರ್ತಕ್ಕಂಥ ನೃತ್ಯವನ್ನು ಮಾಡ್ತಾ ಎಲ್ಲ ಕಡೆಯೂ ಓಡಾಡ್ತಾ ಇದ್ದರೆ ಇಡೀ ಪ್ರಪಂಚನೇ ಧ್ವಂಸ ಆಗಿಬಿಡುತ್ತೆ, ನಾವು ಇದನ್ನು ಏನಾದರೂ ಮಾಡಬೇಕು ಅಂಥೇಳಿ ಎಲ್ಲರೂ ಕೂಡ ಸೇರಿಕೊಂಡು ಮಹಾವಿಷ್ಣುವಿನ ಬಳಿ ಹೋಗ್ತಾರೆ. ಆವಾಗ ಅದ್ಭುತ ಒಂದು ಶಕ್ತಿಯನ್ನು ಹೊಂದಿರತಕ್ಕಂಥ ಮಹಾವಿಷ್ಣುವು ತನ್ನ ಒಂದು ಅಸ್ತ್ರವಾಗಿರ್ತಕ್ಕಂಥ ಸುದರ್ಶನನನ್ನು ಕರೀತಾರೆ. ಸುದರ್ಶನನ ಕರೆದು ಸುದರ್ಶನನಿಗೆ ತನ್ನ ಒಂದು ಆಜ್ಞೆಯನ್ನು ಕೊಡ್ತಾನೆ. ಆ ಸುದರ್ಶನ ಏನು ಮಾಡ್ತಾನೆ ಅಂತ ಹೇಳಿದ್ರೆ, ತುಂಬ ಒಂದು ವೇಗವಾಗಿ ಬಂದು ಶಿವ ಡ್ಯಾನ್ಸಲ್ಲಿ ತುಂಬ ಮೈ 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 ಮರೆತುಬಿಟ್ಟಿರ್ತಾನೆ. ಅವನ ಹೆಗಲ ಮೇಲೆ ಮಹಾಸತಿ ಇರ್ತಾಳೆ. ಅವಳ ದೇಹವನ್ನು ಆ ಚಕ್ರ ತುಂಡರಿಸುತ್ತೆ. ತುಂಡರಿಸಿದಾಗ ಆ ಒಂದು ಭಾಗ ಬಂದು ಈ ಒಂದು ಕಾಮಾಖ್ಯ ಕ್ಷೇತ್ರದಲ್ಲಿ ಬೀಳುತ್ತೆ. ಆ ಕಾಮಾಖ್ಯ ಕ್ಷೇತ್ರದಲ್ಲಿ ಬಿದ್ದಾಗ ಆ ಒಂದು ಭಾಗವೇ ಯೋನಿಯ ಭಾಗ. ಅದಕ್ಕೆ ಈ ಒಂದು ವಿಶೇಷವಾಗಿರ್ತಕ್ಕಂಥ ಪೂಜೆ ಅಲ್ಲಿ ನಡೆಯುತ್ತೆ. ಇದರ ಇನ್ನೊಂದು ಅದ್ಭುತ ಏನಪ್ಪ ಅಂತ ಹೇಳಿದ್ರೆ, ಈ ಕ್ಷೇತ್ರದ್ದು ಪ್ರತಿ ಜೂನ್ ತಿಂಗಳಲ್ಲಿ, ಜೂನಿಂದ ಜುಲೈ ತನಕ ಮಧ್ಯದಲ್ಲಿ ಯಾವಾಗಾದರೂ ಒಂದು ಪರ್ವಕಾಲದಲ್ಲಿ ಯಾವ ಹೀಗೆ ಏನು ಹೆಣ್ಣುಮಕ್ಕಳು ತಿಂಗಳು ತಿಂಗಳು ಒಂದು ಪೀರಿಯಡ್ ಆಗುತ್ತೋ ಅವರಿಗೆ, ಅದೇ ಥರ ಆ ಒಂದು ಯೋನಿ ಭಾಗದಿಂದ ರಕ್ತವು ಪಸರಿಸುತ್ತೆ, ಹೊರಗಡೆ ಬರುತ್ತೆ. ಅವಾಗೆಲ್ಲ ಬಾಗ್ಲಾಕಿರ್ತಾರೆ. ಅದು ಆ ಒಂದು ಬಟ್ಟೆ ಯಾರಿಗೆ ಸಿಗುತ್ತೋ ಅದು ತುಂಬ ಅದ್ಭುತ ಅಂತ. ಬಹಳ ರಹಸ್ಯವಾಗಿರ್ತಕ್ಕಂಥ ವಿಚಾರ ಇವೆಲ್ಲ, ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಇಂಥ ಇಂಥ ಪವಿತ್ರವಾಗಿರ್ತಕ್ಕಂಥ ಕ್ಷೇತ್ರಗಳು, ಇಂಥ ಅದ್ಭುತವಾಗಿರ್ತಕ್ಕಂಥ ಕ್ಷೇತ್ರಗಳನ್ನ ಈ ಇಡೀ ಬ್ರಹ್ಮಾಂಡದಲ್ಲಿ ನಮ್ಮ ಭಾರತ ದೇಶದಲ್ಲಿ ನಾವು ಹೊಂದಿದ್ದೀವಿ ಅನ್ನೋದೇ ಬಹಳ ಒಂದು ವಿಶೇಷವಾಗಿರ್ತಕ್ಕಂಥದ್ದು. ಇಂಥ ಒಂದು ಪವಿತ್ರವಾಗಿರ್ತಕ್ಕಂಥ ಕ್ಷೇತ್ರದಲ್ಲಿ ಮಹಾ ಮಹಾ ಮಾಂತ್ರಿಕರು, ನಮ್ಮ ಗುರುಗಳು, ನಾವು ಎಲ್ಲ ನಮ್ಮ ಗುರುಗಳಿದ್ದ ಸಂದರ್ಭದಲ್ಲಿ ನಾವು ಆ ಕ್ಷೇತ್ರಕ್ಕೆ ಹೋಗಿ ಅಲ್ಲಿ ಜಪತಪ ಧ್ಯಾನಾದಿಗಳನ್ನ ಮಾಡಿಕೊಂಡು ಆ ದೇವಿಯನ್ನು ಸಾಕ್ಷಾತ್ಕರಿಸಿ ಅಲ್ಲಿ ನಾವು ಆ ದೇವಿಯ ಜೊತೆ ಸಂಭಾಷಣೆಯನ್ನು ನಡೆಸ್ತಾ ಇದ್ವಿ. ಮುಂದಿನ ಕಾರ್ಯಗಳು ಏನೇನು ನಡಿಬೇಕು ಅಂತಕ್ಕಂಥ ವಿಚಾರವನ್ನೆಲ್ಲ ನೋಡ್ಕೊಳ್ತಾ ಇದ್ವಿ. ಬಹಳ ಹಿಂದಿನ ಮಾತು ನಾನು ಹೇಳ್ತಾ ಇದ್ದೀನಿ. ಅದಾದಮೇಲೆ ನಮ್ಮ ಗುರುಗಳು ಕಾಲವಾದ ಮೇಲೆ ನಾವೇ ಸ್ವತಃವಾಗಿ ಆ ಒಂದು ಜಾಗಕ್ಕೆ ಹೋಗಿ ತಿಂಗಳಾನುಗಟ್ಟಲೆಗಳ ಕಾಲ ಅಲ್ಲಿ ಇದ್ದುಕೊಂಡು ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ತಾಂತ್ರಿಕ ಸಿದ್ಧಿಯನ್ನು ಮಾಡಿಕೊಂಡು ಇವತ್ತು ನಾವು ಏನು ನಮ್ಮ ಸ್ಟೂಡೆಂಟ್ಸ್ಗೆಲ್ಲ ತಾಂತ್ರಿಕ ಕ್ಲಾಸ್ ಅಂತ ಹೇಳಿ ಕೊಡ್ತಾ ಇದೀವೋ ಅದರ ಒಂದು ಭಾಗನೇ ಇದು. ಎಲ್ಲರಿಗೂ ಕೂಡ ಕೊಡ್ತಾ ಇದ್ದೀವಿ. ಆದರೆ ಅದ್ರ ಹಿಂದೆ ಈ ಥರದ್ದು ಒಂದು ಶಕ್ತಿನೂ ಕೂಡ ಇದೆ ಅಂತಕ್ಕಂಥದ್ದು ನಾವು ಹೇಳಲೇಬೇಕು. ಯಾಕಂದರೆ ಇದನ್ನು ಹೇಳದೇ ಇದ್ದರೆ ಅದು ಸರಿ ಹೋಗಲ್ಲ. ಯಾಕಂದರೆ ನಾವು ಇಷ್ಟು ಶಕ್ತಿಯನ್ನು ಪಡ್ಕೊಂಡ್ಮೇಲೆ ಆ ಶಕ್ತಿ ಎಲ್ಲಿಂದ ಬಂದಿರತಕ್ಕಂಥದ್ದು ಅಂತಕ್ಕಂಥ ವಿಚಾರ ಕೂಡ ನಿಮಗೆ ಒಂದು ಕೂಲಂಕುಷವಾಗಿ ನಾನು ಹೇಳಬೇಕಾಗತ್ತೆ. ಹಾಗಾಗಿ ಅದ್ಭುತವಾಗಿರ್ತಕ್ಕಂಥ ಕ್ಷೇತ್ರ ನಿಮಗೆ ಸಾಧ್ಯವಾದಾಗ ಒಂದ್ಸಲ ಆ ಕ್ಷೇತ್ರಕ್ಕೆ ಹೋಗಿ ದರ್ಶನ ಮಾಡಿ. ದೇವಿದು ಮಹಾ ಶಕ್ತಿಶಾಲಿಯಾಗಿರ್ತಕ್ಕಂಥ ಆ ಒಂದು ಪೂಜೆ, ಆ ಒಂದು ಧ್ಯಾನ, ಆ ಒಂದು ಜಪ ಅಲ್ಲಿ ಮಾಡ್ಕೊಂಡು ನೀವು ಬಂದರೆ ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಶಕ್ತಿ ನಿಮಗೆ ಬರುತ್ತೆ. ಹಲವಾರು ಜನಗಳಿಗೆ ನಾನು ಕಳಿಸಿದ್ದೀನಿ. ತುಂಬ ದೊಡ್ಡ ದೊಡ್ಡ ಚಿತ್ರನಟರಿರ್ಬೋದು, ರಾಜಕೀಯ ವ್ಯಕ್ತಿಗಳಿರ್ಬೋದು, ನಮ್ಮ ಕಚೇರಿಗೆ ಯಾರ್ಯಾರು ಬರ್ತಾರಲ್ಲ ಅವ್ರಿಗೆಲ್ಲ ಕಳಿಸ್ಕೊಟ್ಟಿದ್ದೀನಿ. ಅವರೆಲ್ಲ ಹೋಗಿ ಬಂದು ಬಹಳ ಸಂತೋಷ ಪಟ್ಟಿದ್ದಾರೆ. ಮತ್ತು ಅಲ್ಲಿ ಬಹಳ ನಿಮಗೆ ತಾಂತ್ರಿಕರು ಸಿಗ್ತಾರೆ, ಆದರೆ ಕೆಲವರೆಲ್ಲ ಫೇಕ್ ಇರ್ತಾರೆ. ತುಂಬ ಜಿನಿಯನ್ ಆಗಿರ್ತಕ್ಕಂಥವ್ರು ಕೆಲವೇ ಕೆಲವು ಮಂದಿ ಬಂದು ಗುಪ್ತ ಸ್ಥಳದಲ್ಲಿ ಕೂತ್ಕೊಂಡು ಆ ಜೂನ್ ಜುಲೈ ತಿಂಗಳಲ್ಲಿ ಕೂತ್ಕೊಂಡು ಆ ಒಂದು ಜಪ ಜಪತಪ ಧ್ಯಾನಾದಿಗಳನ್ನ ಮಾಡ್ಕೊಂಡು ಯಾರ ಕಣ್ಣಿಗೂ ಕಾಣಿಸ್ತೇನೆ ಸಿದ್ಧಿಯನ್ನು ಪಡ್ಕೊಳ್ತಾ ಇರ್ತಾನೆ. ಸೊ ಅಂತಹ ಒಂದು ವಿಶೇಷವಾಗಿರ್ತಕ್ಕಂಥ ಪುಣ್ಯಕ್ಷೇತ್ರದ ಬಗ್ಗೆ ಇವತ್ತು ನಾನು ತಿಳಿಸ್ಕೊಟ್ಟಿದ್ದೀನಿ. ಅದರ ಒಂದು ಫೋಟೋಗಳು ಕೂಡ ನಮ್ಮ ಒಂದು ಈ ಒಂದು ಮೀಡಿಯಾದಲ್ಲಿ ಬರ್ತಾ ಇರುತ್ತೆ.
ಈ ಒಂದು ವಿಡಿಯೋದಲ್ಲಿ ಬರ್ತಾ ಇರುತ್ತೆ, ಅದನ್ನು ನೋಡಿ. ನೀವು ಕೂಡ ಸಾಧ್ಯವಾದಾಗ ಅಲ್ಲಿ ಹೋಗಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಇನ್ನೂ ಒಂದು ಅದ್ಭುತವಾಗಿರ್ತಕ್ಕಂಥ ವಿಚಾರ ಇದೆ, ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ನಮಸ್ಕಾರ.